ಚಿಂತಾಮಣಿ ಜಾತಿಯಲ್ಲಿ ಒಳಮೀಸಲಾತಿ ಜಾರಿಗಾಗಿ ಹೊಸದಾಗಿ ಸಮೀಕ್ಷೆ ನಡೆಸಲು ಗಣತಿದಾರರು ಮನೆ ಮನೆಗೂ ಬಂದಾಗ ಆದಿಕರ್ನಾಟ ಅಥವಾ ಆದಿದ್ರಾವಿಡ ಜತೆಯಲ್ಲಿ ತಮ್ಮ ಮೂಲ ಜಾತಿ ಹೊಲೆಯ ಅಥವಾ ಮಾದಿಗ ಎಂಬುದನ್ನು ಕಡ್ಡಾಯವಾಗಿ ಬರೆಸಬೇಕು ಎಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ನಡಂಪಲ್ಲಿ ಶ್ರೀನಿವಾಸ್ ತಿಳಿಸಿದರು ಛಲವಾದಿ ಮಹಾಸಭಾವು ಬುಧವಾರ ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಸರ್ಕಾರದಿಂದ ಪರಿಶಿಷ್ಟ ಜಾತಿಗೆ ಶೇಕಡಾ ಹದಿನೈದರಷ್ಟು ರಷ್ಟು ಮೀಸಲಾತಿ ಇತ್ತು ಅದರಲ್ಲಿ ಸುಮಾರು ನೂರ ಒಂದು ಜಾತಿಗಳಿದ್ದವು ಜಾತಿಗಳಿಗನುಗುಣವಾಗಿ ಒಳಮೀಸಲಾತಿ ನೀಡಬೇಕು ಎಂಬ ಬೇಡಿಕೆ ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಆರಂಭವಾಯಿತು ಹಲವಾರು ವರ್ಷಗಳ ನಂತರ ಕರ್ನಾಟಕದಲ್ಲೂ ಈ ಬೇಡಿಕೆ ಪ್ರಬಲವಾಯಿತು ಈ ಬಗ್ಗೆ ಸಮಗ್ರ ಸಮೀಕ್ಷೆಗಾಗಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲಿ ಸದಾಶಿವ ಆಯೋಗವನ್ನು ರಚಿಸಲಾಯಿತು ಎಂದರು ರಾಜ್ಯದಲ್ಲಿ ಹೊಲೆಯ ಮತ್ತು ಮಾದಿಗ ಉಪಜಾತಿಗಳ ಕುರಿತು ಸಾಕಷ್ಟು ಗೊಂದಲಗಳು ಕಂಡುಬಂದವು ನಾಲ್ಕು ರೆವೆನ್ಯೂ ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಜಾತಿ ಮತ್ತು ಉಪಜಾತಿಗಳಿದ್ದವು ಒಂದು ರೆವೆನ್ಯೂ ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯಲಾಗುತ್ತಿತ್ತು ಒಂದು ವಿಭಾಗದಲ್ಲಿ ಮಾದಿಗ ಎಂದು ಕರೆದರೆ ಮತ್ತೊಂದು ವಿಭಾಗದಲ್ಲಿ ಹೊಲೆಯ ಎಂದು ಕರೆಯುತ್ತಿದ್ದರು ಗೊಂದಲ ಪರಿಹಾರಕ್ಕಾಗಿ ಎರಡು ಜಾತಿಗಳ ಸಚಿವರು ಮುಖಂಡರು ಪಕ್ಷಾತೀತವಾಗಿ ಸಭೆಗಳನ್ನು ನಡೆಸಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚೆ ನಡೆಸಿ ನ್ಯಾಯಮೂರ್ತಿ ನಾಗಮೋಹನದ ಸಹಯೋಗವನ್ನು ರಚಿಸಲಾಯಿತು ಎರಡು ಜಾತಿಗಳ ಗೊಂದಲವನ್ನು ನಿವಾರಿಸಲು ನಿರ್ದಿಷ್ಟ ಅವಧಿಯೊಳಗೆ ಮತ್ತೊಮ್ಮೆ ಸಮೀಕ್ಷೆ ನಡೆಸಲು ಸೂಚಿಸಿದೆ ಸರ್ಕಾರ ಒಪ್ಪಿಕೊಂಡು ಇದೇ ಮಾಹೆಯ ಆರರಿಂದ ಸಮೀಕ್ಷೆ ಆರಂಭವಾಗಿದೆ ಎಂದರು ಸಮೀಕ್ಷೆ ನಡೆಸಲು ಗಣತಿದಾರರು ಮನೆ ಮನೆಗೂ ಬಂದಾಗ ಕಡ್ಡಾಯವಾಗಿ ಮೂಲ ಜಾತಿಯನ್ನು ಬರೆಸಬೇಕು ಎರಡು ಜಾತಿಗಳು ಒಂದೇ ಕುಟುಂಬಸ್ಥರು ವಿಭಕ್ತ ಕುಟುಂಬದ ಸಹೋದರರಂತೆ ಈಗ ಬೇರೆ ಬೇರೆಯಾಗುತ್ತಿದ್ದೇವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬೇಡ ಅನ್ಯೋನ್ಯವಾಗಿ ನಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು ಕೈವಾರ ಮಂಜುನಾಥ್ ಮಾತನಾಡಿ ನಾವು ಸಹ ಮೊದಲಿನಿಂದಲೂ ಛಲವಾದಿ ಮಹಾಸಭಾ ಅಡಿಯಲ್ಲಿ ಸಂಘಟಿತರಾಗಿದ್ದೇವೆ ಯಾವುದೇ ಮನಸ್ತಾಪವಿಲ್ಲದಂತೆ ನಿಖರವಾದ ಮಾಹಿತಿ ಸಂಗ್ರಹಕ್ಕಾಗಿ ಸೂಕ್ತ ಜಾತಿಯ ಮಾಹಿತಿ ನೀಡುವಂತೆ ಮನವಿ ಮಾಡಿದರು ಈ ವೇಳೆ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಸಿವಿ ಕೃಷ್ಣಪ್ಪ ಮುಖಂಡರಾದ ಉಮೇಶ್ ಕಲ್ಲಹಳ್ಳಿ ನಂಜುಂಡಪ್ಪ ರವೀಂದ್ರ ಪ್ರಭಾಕರಬಾಬು ಮಾಳಪಲ್ಲಿ ರಾಜಣ್ಣ ರೋಹಿ ಕರಿಯಪಲ್ಲಿ ಶ್ರೀನಾಥ ಚನ್ನಕೇಶಪುರ ವೆಂಕಟೇಶಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು ಕರ್ನಾಟಕ ಸರ್ಕಾರದಲ್ಲಿ ಮೊತ್ತಿಂದ ಕೂಡ ಸರ್ಕಾರದ ವತಿಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಶೇಕಡಾ ಹದಿನೆಂಟು ಪರ್ಸೆಂಟು ಸರ್ಕಾರದ ಗಂಭಿಸಿದ ಪಡೆಯುತ್ತಾ ಇದ್ವಿ ಕೊಡ್ತಾ ಇತ್ತು ಅದರಲ್ಲಿ ಸರಿಸುಮಾರು ನೂರ ಒಂದು ಜಾತಿಗಳು ಅದರ ಉಪಜಾತಿಗಳು ಆ ಪ್ರತಿಫಲವನ್ನು ಪಡೆಯುತ್ತಾ ಇತ್ತು ಕಾಲಕ್ರಮೇಣ ಈ ಭಾರತ ದೇಶದ ನಮ್ಮ ದಕ್ಷಿಣ ಭಾರತ ದೇಶದ ತೆಲಂಗಾಣ ರಾಜ್ಯದಲ್ಲಿ ಸಹೋದರರಾದಂಥ ಮಾಧನಕೃಷ್ಣ ಮಾಧಿಗರ್ ಅವರು ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ಅದು ಪ್ರಾರಂಭ ಮಾಡಿದ ಮೇಲೆ ಅದು ತೆಲಂಗಾಣ ಮತ್ತು ಆಂಧ್ರದಲ್ಲಿ ಪ್ರಭಾವಿತಗೊಂಡು ಅದು ಕರ್ನಾಟಕಕ್ಕೂ ನಾನು ಪಥಸಂಚಲನ ಮಾಡ ಅದರಡಿಯಲ್ಲಿ ಮಾನ್ಯ ನಿವಂಗತರಾದಂಥ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಆಯಿತು ಇಲ್ಲಿ ಬಹುಸಂಖ್ಯಾತರು ಪರಿಶಿಷ್ಟ ಜಾತಿಯವರಿದ್ದಾರೆ ಅವ್ರಿಗೆ ಒಂದು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತಕ್ಕಂಥ ಕೂಗು ದಕ್ಷಿಣ ಭಾರತದ ತೆಲಂಗಾಣ ಮತ್ತು ಆಂಧ್ರದಿಂದ ಪ್ರಾರಂಭ ಆಗಿದೆ ಇದು ಏನು ಇದಕ್ಕೊಂದು ಆಯೋಗ ಮಾಡೋಣ ಅಂತಕ್ಕಂಥ ವಿಚಾರದಲ್ಲಿ ಅವರು ಒಂದು ಆಯೋಗವನ್ನು ಸದಾಶಿವ ಆಯೋಗವನ್ನು ಜಸ್ಟಿಸ್ ಸದಾಶಿವ ಆಯೋಗವನ್ನು ರಚನೆ ಮಾಡಿರುವುದು ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡರಲ್ಲಿ ಆ ಆಯೋಗ ಇಡೀ ರಾಜ್ಯದಲ್ಲಿ ಸಂಚಲನ ಮಾಡಿ ಸಂಚಾರ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಜಾತಿ ವರ್ಗೀಕರಣ ಯಾವ ರೀತಿ ಮಾಡಬೇಕು ಯಾರ್ಯಾವ ಜಾತಿ ಎಷ್ಟೆಷ್ಟಿದ್ದಾರೆ ಯಾವ ಜಿಲ್ಲೆಯಲ್ಲಿ ಯಾರಾದರೂ ಹೆಚ್ಚು ಯಾರ್ಯಾವ ಜಾತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತಕ್ಕಂಥ ಸಮೀಕ್ಷೆಯನ್ನು ಕೈಗೊಂಡಾಗ ಕೆಲವು ಗೊಂದಲಗಳು ರಾಜ್ಯಾದ್ಯಂತ ಕಂಡು ಕಾರಣ ಈ ಕರ್ನಾಟಕ ರಾಜ್ಯವನ್ನು ನಾವು ನಾಲ್ಕು ಭಾಗಗಳಾಗಿ ರೆವಿನ್ಯೂ ಭಾಗಗಳಾಗಿ ವಿಂಗಡನೆ ಮಾಡಿದ್ದೀವಿ ಒಂದೊಂದು ರೆವಿನ್ಯೂ ಭಾಗದಲ್ಲಿ ಕೂಡ ನಮ್ಮ ಜಾತಿ ನಮ್ಮ ಸಹೋದರರ ಜಾತಿ ಮಾದರಿ ಜಾತಿ ಮತ್ತು ನಮ್ಮ ಒಳ್ಳೆಯ ಜಾತಿ ಒಂದೊಂದು ರೆವಿನ್ಯೂ ಡಿವಿಷನ್ನಲ್ಲಿ ಒಂದೊಂದು ರೀತಿಯಲ್ಲಿ ಕುರಿಸ್ಕೊಂಡಿದೆ ಉದಾಹರಣೆಗೆ ಉತ್ತರ ಕರ್ನಾಟಕದಲ್ಲಿ ಜಲವಾದಿಗಳಂದರೆ ನಾವು ಆಗಿದ್ದೀವಿ ಒಳ್ಳೆಯದಾಗಿದ್ದೀವಿ ಮಾಧ್ಯಮದಲ್ಲಿ ನಮ್ಮ ಸಹೋದರ ಜಾತಿ ಮಾಲೀಕರಾಗಿ ಇನ್ನು ಓಲ್ಡ್ ಮೈಸೂರು ಏರಿಯಾ ಅಂದರೆ ತುಮಕೂರು ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ನಗರ ಚಿತ್ರದುರ್ಗ ಕೆಲವು ಭಾಗಗಳಿತ್ತು ಈ ಕಡೆ ಈ ಏಕೆ ಎಡಿ ಆಗಿದ್ದಾರೆ ಎಡಿ ಏಕೆ ಆಗಿದೆ ಅಂದರೆ ಆದಿ ಕರ್ನಾಟಕ ಮತ್ತು ಉದಾಹರಣೆಗೆ ಎರಡು ಸಾವಿರದ ಏಳರ ಹಿಂದೆ ಅಖಂಡ ಕೋಲಾರ ಇದ್ದಾಗ ಎರಡು ಉಪ ವಿಭಾಗಗಳಿತ್ತು ಒಂದು ಉಪ ವಿಭಾಗ ಬಂದು ಚಿಕ್ಕಬಳ್ಳಾಪುರ ಮತ್ತೊಂದು ಉಪ್ಪು ವಿಭಾಗ ಬಂದು ಕೋಲಾರ ಈ ಭಾಗದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಉಪ ವಿಭಾಗದಲ್ಲಿ ಆದಿ ಕರ್ನಾಟಕ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು ಅದಿ ದ್ರಾವಣ ಅಂತಂದರೆ ನಮ್ಮ ಜಾತಿಯಾದಂಥ ಬಳಿಯರಾಗಿದ್ದರು ಈ ವಿಭಾಗದಲ್ಲಿ ಕೋಲಾರ ಉಪ ವಿಭಾಗದಲ್ಲಿ ಮಾನೂರು ಮುಲ್ಬಾಗಲು ಶ್ರೀನಿವಾಸಪುರ ಬಂಗಾರಪೇಟೆ ಈ ಪ್ರಾಂತ್ಯದಲ್ಲಿ ಕೆ ಎಫ್ ಈ ಭಾಗದಲ್ಲಿ ಅದಿ ದ್ರಾವಣ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು ಆದಿ ಕರ್ನಾಟಕ ಅಂದರೆ ನಮ್ಮ ಜಾತಿಯಾದಂಥ ಬಳಿಯರಾಗಿದ್ದರು ಈ ಗೊಂದಲಗಳು ಬಂದಿದ್ದರಿಂದ ಏನು ಈ ಆಯೋಗ ಸದಾಶಿವ ಆಯೋಗ ಫುಲ್ ಏನು ಸ್ಟ್ಯಾಟಿಟಿಕ್ಸ್ನ ತಗೊಳ್ಳೋಕ್ಕೆ ಕಷ್ಟ ಆಯಿತು ಆದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಒಂದು ಆಯೋಗ ಅಥವಾ ಒಂದು ವರದಿಯನ್ನು ಸರ್ಕಾರಕ್ಕೆ ಮುಗಿಸಿದ್ದು ಆಯಿತು ಅದು ಚರ್ಚೆಗಳು ಬಂತು ನಮ್ಮ ನಮ್ಮದೇ ಸಮುದಾಯದ ಮುಖಂಡರು ಸಚಿವರು ಅಂದ್ಯಾ ಚುಣಪ್ರವರು ಖರ್ಗೆ ಸಾಹೇಬರು ಪರಮೇಶ್ವರ್ ಸಾಹೇಬ್ರು ಪ್ರಿಯಾಂಕ ಖರ್ಗೆ ಅವರು ತಿಮ್ಮಾಪುರವರು ಮತ್ತು ಕಾರಜೋಳರು ನಮ್ಮ ಎರಡು ಜಾತಿಗಳನ್ನ ತಿಳಿಸ್ತಕ್ಕಂಥ ವಿವಿಧ ಪಕ್ಷಗಳಲ್ಲಿ ಬಿರಿಸ್ಕೊಂಡಿದ್ದಂಥ ನಮ್ಮ ಸಮುದಾಯದ ಮುಖಂಡರು ಕೂಡ ಅನೇಕ ಬಾರಿ ಚರ್ಚೆಗಳು ಮಾಡಿದರು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಚರ್ಚೆಗಳಾಯಿತು ಮತ್ತು ನಮ್ಮ ಸಹೋದರ ಜಾತಿಗಳು ಕೂಡ ಅದಕ್ಕೆ ಮಾಜಿ ದಂಡರ ಅಂತ ಕಂಡುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ಅವರು ಪ್ರಭಾವಿತರಾಗಿ ಮತಕೃಷ್ಣ ನಮ್ಮ ಪ್ರಭಾವಿತರಾಗಿ ಅವರು ಕೂಡ ಇಲ್ಲಿ ಹೋರಾಟಗಳು ಮಾಡಿ ನಮ್ಮದೇ ಜನಸಂಖ್ಯೆ ಜಾಸ್ತಿ ಇದೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಹೋರಾಟಗಳನ್ನು ಅವರು ಪ್ರಾರಂಭ ಮಾಡಿ ಅದರಂತೆ ನಮ್ಮ ತಲವಾದಿ ಸಮುದಾಯದವರು ಕೂಡ ನಾವು ಕೂಡ ಇಲ್ಲ ನಾವು ಜಾಸ್ತಿ ಇದ್ದೀವಿ ನಮ್ಮ ಸಮುದಾಯಕ್ಕೂ ಕೂಡ ಮೀಸಲಾತಿ ಜಾಸ್ತಿ ಕೊಡಬೇಕು ಅಂತಕ್ಕಂಥ ಒಂದು ಯಥೇಚ್ಛವಾದಂಥ ಅದರಂತೆ ಮಾಲ ಸರ್ಕಾರ ಮತ್ತೆ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು ಒಂದು ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿ ಇದನ್ನು ನೋಡಿ ಇದನ್ನು ಚರ್ಚೆ ಮಾಡಿ ಒಂದು ಇದು ಕೊಡಿ ವರದಿ ಕೊಡಿ ಅಂತಕ್ಕಂಥ ವಿಚಾರದಲ್ಲಿ ನಾಗಮೋಹನ್ ದಾಸ್ ಅವರನ್ನ ಮಾಡಿ ಈಗ ನಾಗಮೋಹನ್ ದಾಸ್ ಅವರ ವರದಿನೂ ಕೊಟ್ಟಿದ್ದಾಯಿತು ಅದು ನಮ್ಮ ನಮ್ಮ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಾದ್ರೆ ಸಿದ್ದರಾಮಯ್ಯನಾಯ ಸೇರಿತವರಲ್ಲಿ ಅದೇ ಮತ್ತೆ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆಗೆ ಬಂದರು ಕ್ಯಾಬಿನೆಟ್ ಮೀಟಿಂಗ್ನೂ ಕೂಡ ಅವಿಜ್ಞಾರ್ಯವಾಗಿ ಕೂಡಿದೆ ಈ ಥರ ಆಗಿದೆ ಅಂತಕ್ಕಂಥ ಅದನ್ನು ಪ್ರಸ್ತಾಪ ಮಾಡಿದ್ದರಿಂದ ಮತ್ತೆ ಕಲಸರ್ಕಾರ ಏನು ಮಾಡಿದೆ ಈಗ ಮತ್ತೊಮ್ಮೆ ಈ ಏಪ್ರಿಲ್ ಆರರಿಂದ ರೀಸರ್ದೆ ಪ್ರತಿ ಪ್ರತಿಯೊಂದು ಹಳ್ಳಿಗೆ ಬಂದು ಈ ಜಾತಿ ಪ್ರಬಲವಾದ ಸಿನಲ್ಲಿ ಪ್ರಬಲವಾದ ಜಾತಿಗಳು ಮತ್ತು ಮಾಡಿ ಇವರಿಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಬಾರದು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಸರ್ಕಾರ ಮತ್ತೆ ರೀಸಲ್ವಾಗಿ ಕಳಿಸ್ಕೊಳ್ತೀವಿ ಈಗ ಈ ಸರ್ ಅವರು ಬರ್ತಾರೆ ಯಾರು ಮನುಷ್ಯರು ಬರ್ತಾರೋ ಇಲ್ಲ ಯಾರು ರೆವಿನ್ಯೂ ಇಲಾಖೆಯವರು ಬರ್ತಾರೋ ಯಾವ ಇಲಾಖೆಯವರು ಬರ್ತಾರೆ ಪ್ರತಿ ತಾಲೂಕಿಗೆ ಪ್ರತಿ ಮಲೆ ಅಂದ್ರೂ ಬರ್ತಾರೆ ಬಂದಾಗ ನಾವೇನು ಈಗ ಆದಿ ಗ್ರಹ ಆದಿ ಕರ್ನಾಟಕ ಚಲವಾದಿ ಮತ್ತೊಂದು ಮತ್ತೊಂದು ಏನೇ ಅಂತ ತಿಳಿಸ್ಕೊಂಡಿದ್ದೀವೋ ಅದರ ಅಡಿಯಲ್ಲಿ ಪಕ್ಕದಲ್ಲಿ ಕಂಪಲ್ಸರಿಯಾಗಿ ನಾವು ಒಲಿಯಲು ಈಗ ಆದಿ ಕರ್ನಾಟಕ ಅಂತ ನಿಮ್ಮ ಕಾಶ್ಮೀರಲ್ಲಿ ಬಂದಿದ್ರು ಪಕ್ಕದಲ್ಲಿ ಅಂತ ಬರೆಸ್ತೀವಿ ಆದಿ ಕರ್ನಾಟಕ ಅಂತ ನಿಮ್ಮ ಕಾಶ್ಮೀರಪೀಟಿಗೆ ಇದುವರೆಗೂ ಬಂದಿದ್ರೆ ಅದ್ರ ಪಕ್ಕದಲ್ಲಿ ಅಂತ ಭರಿಸ್ತೀವಿ ಇದರಲ್ಲಿ ಝಲವಾದಿಗಳು ಅಂತ ಬನ್ನಿ ನೀವೇನಾದರೂ ನಂಬುದು ಮಾಡ್ಕೊಂಡ್ರೆ ಕ್ಯಾಶ್ ಆ ಥರ ಬರ್ತಾ ಇದ್ದರೆ ಅದ್ರ ಪಕ್ಕದಲ್ಲಿ ನಾವು ಕಟಾಯದಲ್ಲಿ ಒಲೀರು ಅಂತ ಬರ್ ಬರೆಸ್ಬೇಕು ಕಾರಣ ಏನಪ್ಪ ಅಂತಂದರೆ ಸ್ಪಷ್ಟವಾದಂಥ ನಿಗ್ರಹವಾದಂಥ ನಮಗೆ ಅಂಕಿಅಂಶ ಗೊತ್ತಿಲ್ಲ ಅಂತಂದರೆ ನಾನೇ ನಮಗೆ ಬರ್ತಕ್ಕಂಥ ಜನ್ರೇಷನ್ಗೆ ಅನ್ಯಾಯ ಆಗುತ್ತೆ ಯಾವ ನಮ್ಮ ಸಹೋದರ ಜಾತಿಗೆ ಅನ್ಯಾಯ ಆಗೋದು ಬೇಡ ನಮಗೂ ಅನ್ಯಾಯ ಆಗೋದು ಇದುವರೆಗೂ ಅವಿಭಕ್ತ ಕುಟುಂಬದಲ್ಲಿ ಬರ್ತಾ ಇದ್ದೀವಿ ನಮ್ಮ ಸಹೋದರ ಜಾತಿ ನಾವು ಕೂಡ ಅವಿಭಕ್ತ ಕುಟುಂಬದಲ್ಲಿ ಬರ್ತಾ ಇಲ್ಲ ತಂದೆಗೆ ನಾಲ್ಕು ಜನ ಮಕ್ಕಳಿರ್ತಾರಪ್ಪ ಒಂದು ಸುಮಾರು ಒಂದು ನೂರು ವರ್ಷಕ್ಕಿ ಕಾಲ ಮುಂದಾಗಿ ಹೋಗ್ಬಂದು ಬದುಕ್ತಾರೆ ಅನಿವಾರ್ಯ ಬೇರೆ ಹೋಗ್ಬೇಕಾದಾಗ ತಂದೆಗೆ ಏನಿದೆ ಎಷ್ಟು ಆಸ್ತಿ ಇದೆ ಅದು ಸಮಪಾಲ ಆಗಬೇಕಿಲ್ಲ ಸಮಪಾಲ ಆಗ್ಬೇಕಲ್ಲ ಅದು ಆಗ್ಬೇಕಂತಂದರೆ ನಮಗೆ ಈ ಅಂಶ ಗೊತ್ತಾಗುತ್ತೆ ಅದರಿಂದ ತಾವು ದಯವಿಟ್ಟು ಏನು ನಾವು ಮುಖಂಡರು ಇರಲಿ ನಮ್ಮ ಎಲ್ಲ ಚಲವಾಗಿ ಮುಖಂಡರು ಬಂದಿದ್ದಾರೆ ಒಲೆಯ ಜಾತಿಯವರೆಲ್ಲ ಮುಖಂಡರು ಬಂದಿದ್ದೀವಿ ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ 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 ಕೇರಿಗಳಲ್ಲಿ ನೀವು ಏನ್ ಇದುವರೆಗೂ ನಮಸ್ಕೊಂಡಿದ್ದೀರೋ ಅದರ ಪಕ್ಕದಲ್ಲಿ ನಿಮ್ಮ ಒಲೆಯು ಒಳ್ಳೆಯ ಅಂತ ನಮೂದು ಮಾಡಿದರೆ ನಮಗೆ ಸ್ಪಷ್ಟವಾದಂತ ನ್ಯಾಯ ಸಿಗುತ್ತೆ ಸಿಗೆ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ನಿಮ್ಮೆಲ್ಲರಿಗೂ ಇದು ಮನವರಿಕೆ ಮಾಡಿಕೊಡಬೇಕು ಅಂತ ಒಂದು ಏಕೈಕ ಉದ್ದೇಶದಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರುವುದಷ್ಟೇ ಇದರಲ್ಲಿ ಯಾರು ಖಂಡಿತ ಭಾವಿಸಬಾರದು ಇದು ಮುಂದುವರಿಯುತ್ತ ಏನು ಪತ್ರಿಕಾ ಮೊದಲ ನಾವು ಪ್ರಸ್ವಿಕ್ ಮಾಡ್ತಾ ಇದು ಒಳಗಿಸಲಾದ ವರ್ಗೀಕರಣ ಸಮೀಕ್ಷೆ ಆಗಲೇಬೇಕು ಅನ್ನೋದು ಆ ವಿಷಯದ ಕುರಿತು ನಾವು ಮಾತಾಡ್ತಾ ಇದ್ದೇವೆ ಹಾಗೆ ಈ ರಾಜ್ಯಕ್ಕೆಲ್ಲೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಯಾಕೆಂತಂದರೆ ಬಾಬಾ ಸಾಹೇಬ ನೈನ್ಟೀನ್ ತರ್ಟಿ ನೈನಲ್ಲಿ ಸಂವಿಧಾನ ಬರೀತಕ್ಕಂಥ ಸಮಯದಲ್ಲಿ ಅವರು ಪ್ರತ್ಯೇಕವಾಗಿ ಪರಿಶಿಷ್ಟ ಜಾತಿಯ ಆಶಯ ಆದರ್ಶಗಳನ್ನು ಒಳಗೊಂಡು ವರ್ಗೀಕರಣ ಹಾಕಬೇಕು ಪ್ರತ್ಯೇಕವಾದ ರಾಜ್ಯಗಳನ್ನು ಕೊಡಬೇಕಂತ ಅವರು ದುಂಡು ಮೇಲೆ ಪರಿಷತ್ತಿನಲ್ಲಿ ಮಂಡಿಸಿದ್ರು ಆದರೆ ಅಂಬೇಡ್ಕರ್ ಆಶಯ ಏನಿತ್ತೋ ಇವತ್ತು ಅದು ಒದಗಿ ಬಂದಿದೆ ಒಳಿ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಆಗಬೇಕು ನಮ್ಮೆಲ್ಲರ ಆಶಯ ಸೊ ಇವತ್ತು ಏನು ಒಳ ಮೀಸಲಾತಿ ಆಗಬೇಕನ್ನೋ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆಯೋ ಹಾಗೆ ಕನ ಸರ್ಕಾರಗಳು ಇವತ್ತು ನಾವು ಯಾಕಂದ್ರೆ ಶೋಷಿತ ಸಮುದಾಯದವರಿಗೆ ನ್ಯಾಯ ಸಿಗಬೇಕು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬಲೀಕರಣ ಆಗಬೇಕನ್ನು ಆಗ್ಬೇಕನ್ನೋ ಉದ್ದೇಶದಿಂದ ಇವತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇವತ್ತು ಸಮೀಕ್ಷೆ ಒಳ ಸಮೀಕ್ಷೆ ಆಗಬೇಕನ್ನೋದು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡಿದೆ ಆ ನಿರ್ಧಾರದಲ್ಲಿ ಅನೇಕ ಕಾಂತರಾಜ್ ವರದಿ ನಾಗಮೋಹನ್ ದಾಸ್ ವರದಿ ಎಲ್ಲ ಕೊಟ್ಟಿದ್ರು ಸ್ವಲ್ಪ ಏರ್ಪೇರ ಹಾಕ್ತಾ ಇರೋದನ್ನು ಯಾಕಂದರೆ ಹೇಗೆ ಹೇಳಿ ನಲಿ ನಮ್ಮ ನಣುಪಾಲ್ ಶ್ರೀನಿವಾಸವರು ಹೇಳ್ತಾ ಇದ್ದಾರೆ ಅದನ್ನು ನಾನು ಹೇಳೋ ಮುಂದುವರಿಸಿದ್ದೆ ಬೇಡ ಅದು ನಮ್ಮಲ್ಲಿ ಗೊಂದಲವಾಗಿ ನಿರ್ಮಾಣ ಆಗಿತ್ತು ನಾವು ಸಹ ನಮ್ಮ ಸಂಘಟನೆಯಿಂದ ಕರ್ನಾಟಕ ಚಲವಾದಿ ಮಹೋತ್ಸವ ಮತ್ತು ಹಲವಾರು ಬಾರಿ ನಾವು ಮನವಿಗಳನ್ನು ಕೊಟ್ಟಿದ್ದೇವೆ ಏಕೆ ಏಣಿ ಒಂದೊಂದು ಭಾಗದಲ್ಲಿ ನಾವೇನು ಇವತ್ತು ಪರಿಷತ್ ಜಾತಿಯಲ್ಲಿ ಮಾಹಿಲ ಮತ್ತು ಒಲಯ ಸಮುದಾಯ ಇದೆಯೋ ಅವರನ್ನು ಹೇಗೆ ಅಂತಾರೆ ನಮ್ಮನ್ನು ಹೇಗೆ ಅಂತಾರೆ ಅವರನ್ನು ಹೇಳಿ ಅಂತಾರೆ ನಮ್ಮನ್ನು ಹೇಳಿ ಅಂತಾರೆ ಇದು ಗೊಂದಲವಾದಂತಹ ವಾತಾವರಣ ಸೃಷ್ಟಿಯಾಗಿತ್ತು ಇದಕ್ಕೆ ತೆರೆ ಹಾಕಬೇಕಂತ ಇವತ್ತು ಜಸ್ಟಿಸ್ ನಾಗೋನ್ ದಾಸವರಿಗೆ ಸರ್ಕಾರ ಒಂದು ವಿಶೇಷವಾದಂಥ ಸ್ಥಾನವನ್ನು ಕೊಟ್ಟು ಇದು ಶೈಕ್ಷಣಿಕ ಸಮೀಕ್ಷೆ ಮಾಡಿ ವರದಿಯನ್ನು ಕೊಡಬೇಕಂತ ದರಸಾಂತರ ಹೇಳಿದೆ ಅದಕ್ಕೆ ನಾಗವ ಜಸ್ಟಿಸ್ ನಾಗವೋದ್ ದಾಸ್ ಅವರು ನಮ್ಮ ದಲಿತ ಮುಖಂಡ ಸೇರಿ ಸೇರಿಸಿ ತಮ್ಮ ಅಹವಾಲುಗಳನ್ನು ಈಗ ಇಪ್ಪತ್ತೆಂಟನೇ ತಾರೀಕು ಅವರು ಸ್ವೀಕಾರ ಮಾಡಿದ್ದಾರೆ ಅದೇ ಅದೇ ರೀತಿಯಾಗಿ ಇದನ್ನು ಶೈಕ್ಷಣಿಕ ಸಮೀಕ್ಷೆ ಆಗಬೇಕಂತ ನಲವತ್ತು ದಿವಸಗಳ ಕಾಲ ಅವರು ಕಳವಳಕ್ಕೆ ಹೇಳಿದ್ದಾರೆ ಈಗ ಜರೂರಾಗಿ ಬೆಳೀತದೆ ಇವತ್ತು ನಾನು ನಮ್ಮ ಸಮುದಾಯ ಮುಖಂಡರಲ್ಲಿ ಮತ್ತು ಮಾಧ್ಯಮ ಮಿತ್ರರಲ್ಲ ಕೇಳೋದಿದ್ರೆ ಇದನ್ನು ಒಳ್ಳೆಯ ಸಂದೇಶವನ್ನು ತಾವು ದೇಶಾದ್ಯಂತ ರಾಜ್ಯಾದ್ಯಂತ ಹಳ್ಳಿಯಾದಂಥ ಗ್ರಾಮಗಳಾದಂಥ ಹುಟ್ಟುವಂಥ ಸಂದೇಶವನ್ನು ತಾವು ಕೊಡಬೇಕಂತ ವಿಶೇಷವಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ ಅದೇ ರೀತಿಯಾಗಿ ಏನು ನಮ್ಮ ನನ್ನ ಬಂಧುಗಳಿದ್ದಾರೆ ಆ ಬಂಧುಗಳು ಆ ಊರಿನಲ್ಲೇ ಊರಿನಲ್ಲೇ ಅವರು ಮುಂದಾಳುವ ವಹಿಸ್ಕೊಂಡು ಪ್ರತಿ ಮನೆ ಮನೆಗೆ ಸಮೀಕ್ಷೆ ಮಾಡತಕ್ಕಂಥ ಜವಾಬ್ದಾರಿಯನ್ನು ಹೊಂದ್ಕೊಳ್ಬೇಕು ಹಾಗೆಯೇ ಯಾಕಂದರೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶೈಕ್ಷಣಿಕವಾಗಿರ್ಬೋದು ರಾಜಕೀಯವಾಗಿರ್ಬೋದು ಉದ್ಯೋಗಕ್ಕಾಗಿ ಇದು ಬಹಳ ಪವಿತ್ರವಾದಂತಹ ಸಮೀಕ್ಷೆ ಇದನ್ನು ನಾವು ಮಾಡಲೇಬೇಕು ಮಾಡಿಸಲೇಬೇಕು ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ ಇದಕ್ಕೆ ತಾವೆಲ್ಲರೂ ಒಕ್ಕರಿನಿಂದ ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಭಿನ್ನತೆ ಬೇಡ ಹಾಗೆಯೇ ನಮ್ಮ ನಮ್ಮ ಮಿತ್ರ ಅವರಲ್ಲಿ ನಟಿ ಮಾಡೋದಿಲ್ಲ ಮಾತೃ ಸಮುದಾಯ ಮಿತ್ರರಲ್ಲಿ ಏನು ಇದೆಯೋ ನಾವು ಸಮ ಸ ಸಮವಾದಿನ ಮಿತ್ರಕ್ಕೂ ಬಂದಿದ್ದೇವೆ ನಮ್ಮಲ್ಲಿ ಯಾವುದೇ ಭಿನ್ನತೆ ಇಲ್ಲ ಮೇಲೂ ಬೀಳೋದಿಲ್ಲ ಒಂದು ಪರ್ಸೆಂಟ್ ಜಾಸ್ತಿ ಏನೂ ಆಗೋಲ್ಲ ಇಲ್ಲ ನಮಗಾಗ್ಬೋದು ನಿಮಗಾಗ್ಬೋದು ಇದರಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯಾದ ಗೊಂದಲ ಬೇಡ ಯಾರು ಅದನ್ನು ಅನ್ನತ ಅನೋನ್ಯವಾಗಿ ನಾವು ಸ್ವೀಕರಿಸೋಣ ನಾವು ಯಾವುದೇ ರೀತಿಯಾದ ಗಂಟೆ ತಕರಾರಲ್ಲಿ ಯಾರು ಆಸ್ವಾದ ಕೊಡೋದು ಬೇಡ ಇದನ್ನು ನಾನು ಇವತ್ತು ನಮ್ಮ ಮಾಧ್ಯಮದಲ್ಲಿ ಈ ಸಂದೇಶವನ್ನು ಕೊಡ್ತಾ ಇದ್ದೇನೆ ತಾಲೂಕು ಹೋಬಳಿ ರಾಜಭದಲ್ಲಿ ನಮ್ಮ ನಾಯಕರು ವಿಶೇಷವಾಗಿ ಅವರು ಒಂದು ತಾಲೂಕು ಮಟ್ಟದಲ್ಲಿ ಪ್ರಸ್ಟ್ ಮೀಟ್ ಮಾಡುವ ಮುಖಾಂತರ ನಮ್ಮ ಜನರಿಗೆ ಅವೇರ್ನೆಸ್ ಮೂಡಿಸುವ ಮುಖಾಂತರ ಪ್ರಸ್ಟ್ ಮೀಟ್ ಕರೆಯದಕ್ಕೆ ನಾವು ಈಗ ಆನ್ಲೈನ್ ಸಂದೇಶವನ್ನು ಕೊಟ್ಟಿದ್ದೇವೆ ಅವರು ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದಾರೆ ಈಗ ಹನ್ನೆರಡನೇ ತಾರೀಕು ಒಳಗಾಗಿ ಈ ಯಾವ ತಾಲೂಕುಗಳಲ್ಲಿ ನಾವು ನಮ್ಮ ಮುಖಂಡರಿಗೆ ನಾವು ಸಭೆಯನ್ನು ಕರೆದು ಅದು ಸಮೀಕ್ಷೆ ಮಾಡಕ್ಕೆ ಈಗ ಆರನೇ ತಾರೀಕು ಏನು ದಿನಾಂಕ ನಿಗದಿ ಮಾಡಿದ ಇಲ್ಲಿಂದ ನಲವತ್ತು ಇಪ್ಪತ್ತೊಂಬತ್ತು ದಿವಸಗಳು ಕಾಲ ನಿರಂತರ ಮಾಡ್ತಾರೆ ಅದನ್ನು ನಾವು ಕಡ್ಡಾಯವಾಗಿ ನಾವೇ ಮುಂದಾಟು ತಗೊಂಡು ಅದನ್ನು ಸಮೀಕ್ಷೆ ಮಾಡಲಿಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಕೊಡಬೇಕಂತ ಎಲ್ಲ ಮುಂದಿನ ಮನವಿ ಮಾಡ್ತಾ ನನ್ನ ನಿರಂತರ ಮುಗಿಸ್ತಾ ಇದ್ದೀನಿ